ಖುಷಿ ಏನಂತಂದರೆ, I am a versatile actor ಅನ್ನೋದು ನನಗೆ ಗೊತ್ತು, ಬೇರೆಯವ್ರಿಗೆ ಗೊತ್ತು ಮಾಡಿಸೋದಕ್ಕೆ ನನಗಾಗಲಿಲ್ಲ. ಸೊ ನಮ್ಮ ಪ್ರೊಡಕ್ಷನ್ ಅಂತ ಬಂದಾಗ ನಮ್ಮ ಪ್ರೊಡ್ಯೂಸರ್ ಆ್ಯಕ್ಚುಲಿ ಅವರು, he took that initiative. Okay, ನೀವು ಈ ಪಾತ್ರ ಮಾಡ್ಬೋದು, give it a try. ಆ ಒಂದು ಯೋಚನೆ ನನಗೆ ಬೇರೆ ಯಾರಾದರೂ ಡೈರೆಕ್ಟ್ರು ಕೊಟ್ಟಿದ್ದಿದ್ರೆ ಅಥವಾ ಬೇರೆ ಯಾರಾದರೂ ಒಂದು ಸಿನಿಮಾದವರು ಕೊಟ್ಟಿದ್ದಿದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿಯಾಗಿರೋದು. ಯಾಕಂದರೆ ನಾನು ಪ್ರೊಡ್ಯೂಸರ್ ಆಗ ಆಗೋದಕ್ಕಿಂತ ಮುಂಚೆ I am an actor. So ಆ್ಯಕ್ಟರ್ಗೆ ಬೇಕಾಗಿರುವಂಥದ್ದು ಅದು. ನನಗೆ ಎಲ್ಲ ಥರದ ಪಾತ್ರಗಳನ್ನ ಮಾಡಬೇಕು ಅನ್ನೋಂಥ ಆಸೆ. ಆ ಆಸೆ ಜೊತೆಗೆ ಸರ್, ಆ ಮೇನ್ ಲೀಡು, ಆ ಒಂದು ಖುಷಿ, ಆ ಒಂದು ಆ, ಪ್ರಶಂಸೆ ಅಥವಾ ಅದಕ್ಕೆ ಸಿ ಆ ಪಾತ್ರಕ್ಕೆ ಸಿಗುವಂತಹ ಒಂದು ಇಂಪಾರ್ಟೆನ್ಸು, ಸಿನಿಮಾ ರಿಲೀಸ್ ಅಂತ ಬಂದಾಗ ಆ ಹೀರೋಯಿನ್ಗಳು ಓಡಾಡುವಂತಹ ರೀತಿಗಳೇನೆಲ್ಲ ಇರುತ್ತಲ್ಲ ಸರ್, ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ನಂಗೆ ಸಿಕ್ಕಲಿಲ್ಲ. ಸೊ ಆವಾಗ ನನಗೇನು ಅನಿಸ್ತಾ ಇತ್ತು ಅಂತಂದರೆ, ಓಕೆ, ಬೋಲ್ಡು, ಗ್ಲಾಮರು, ಅದು ಅಂಥದ್ದೆಲ್ಲನೂ ಆರಾಮಾಗಿ ಬಂತು. ಅದನ್ನು ನಾನು ಮಾಡಲ್ಲ ಅಂತಲೂ ಹೇಳಿಲ್ಲ, ಮಾಡಿದ್ರೆ ತಪ್ಪು ಅಂತಲೂ ಹೇಳಿಲ್ಲ. ನನಗೆ ಬಂದಿದ್ದನ್ನೆಲ್ಲವನ್ನೂ ನಾನು ಅಕ್ಸೆಪ್ಟ್ ಮಾಡಿಕೊಂಡೆ. ಈ ವರ್ಷನೂ ಒಂದು ಯೋಚನೆ ಮಾಡ್ಬೋದಿತ್ತು ಅನ್ನೋ ಒಂದು ಆ, ಕೊರಗು ನನ್ನಲ್ಲಿ ಯಾವಾಗಲೂ ಇತ್ತು. ಮೇ ಬಿ ದೇವರೇ ನನಗೆ ಒಬ್ಬರನ್ನ ಕಳಿಸಿ, ಓಕೆ, ನೀವು ಇದನ್ನು ಮಾಡ್ಬೋದು ಅಂತ ಅಂದ್ಕೊಂಡ್ರು ಅಂತ ಕಾಣಿಸುತ್ತೆ. So maybe I will be represented like this from now on ಅಂತ ಅನಿಸುತ್ತೆ.
ಮಾಡಿದಂಥ ಡೈರೆಕ್ಟರ್. ಇದು ರೀಮೇಕ್ ಅಲ್ಲ, ಯಾಕೆಂದರೆ ಅವ್ರು eight M M first picture remake ಮಾಡಿದ್ರು. ಇದನ್ನು ಸ್ಟ್ರೈಟ್ ಅವರೇ ಕತೆ ಮಾಡಿ, ಅವ್ರ ಜೊತೆ ಅವರ ಸ್ಟೋರಿ ರೈಟರ್ ಶಶಿ ಅಂತ ಅವ್ರ ಜೊತೆ ಸೇರಿ ಮಾಡಿದ್ದಾರೆ. ಕ್ಯಾಮ್ರಾಮ್ಯಾನು ನಮ್ಮ ವೀನಸ್ ಮೂರ್ತಿ ಅವ್ರ ಮಗ, ಎಡಿಟರು ಉಮೇಶ್. ಇನ್ನು ಮೂವಿ ವಿಚಾರಕ್ಕೆ ಬಂದರೆ, ಇದು ಸುಮಾರು ಕಡೆ ಒಂದು ನಡೆಯುವಂಥದ್ದು, ಬಟ್ ಎಲ್ಲೂ ಓಪನ್ ಆಗಿ ನಡೆಯುವಂಥದ್ದು ಅಲ್ಲ. ಇದು ಕೋಣ ಬಲಿ ಕೊಡುವಂಥದ್ದು. ಆ ಕೋಣ ಬಲಿ ಕೊಟ್ಟರೆ ಆ ಊರಿಗೇನೋ ಒಂದು ಒಳ್ಳೇದಾಗುತ್ತೆ ಅನ್ನೋ ಒಂದು ಪದ್ಧತಿ ಮೇಂಟೈನ್ ಆಗಿರೋಂಥ ಊರಿಗೆ ನಾವು ಟ್ರಾವೆಲ್ ಮಾಡಿದಾಗ ನಾವು ಆ ಕೋಣ ಜೊತೆಗೆ ಹೇಗೆ ಆ, ಆ ಕೋಣನ ಹೇಗೆ ಲಾಕ್ ಮಾಡಿರ್ತಾರೆ, ಅದೇ ರೀತಿ ನನ್ನನ್ನು ಲಾಕ್ ಆಗ್ತೀನಿ. ಅದರಿಂದ ಹೆಂಗೆ ಕ್ಲಿಯರೆನ್ಸ್ ಆಗುತ್ತೆ ಅನ್ನೋದೇ ಈ ಪಿಕ್ಚರಿನ ಒಂದು ಜಿಸ್ಟು. ಮತ್ತು ಈ ಪಿಕ್ಚರಿನ ಒಂದು ವಿಶೇಷ ಏನಂತಂದರೆ, ನನಗೆ ಆ, ಒಂದು ಎರಡು ಥರ ವರ್ಷನ್ ಇದೆ. ಒಂದು ಒಂದು ಸ್ವಲ್ಪ ಒಂದು ಅಘೋರಿ ಥರನೂ ಒಂದು ಒಂದು ಪಾತ್ರ ಮಾಡಿದ್ದೀನಿ ಇದರಲ್ಲಿ. ಅದು ಅದು ತುಂಬ ಚಿಕ್ಕದಾದರೆ ಅದು ಕನೆಕ್ಟೆಡ್ ಇದೆ. ಈ ಈ ಮೇನ್ ಕ್ಯಾರೆಕ್ಟರ್ ನಾರಾಯಣ ಅನ್ನೋ ಕ್ಯಾರೆಕ್ಟರ್ಗೆ ಕನೆಕ್ಟ್ ಆಗಿದೆ. ಮತ್ತು ಇದರಲ್ಲಿ ಇನ್ನು ಮಿಕ್ಕಿದ್ದೆಲ್ಲ ಈ ಈ ಒಂದು ಸ್ವಲ್ಪ ಫ್ಯಾಂಟಸಿ ಹಾರರ್ ಅನ್ನೋ ಕಾನ್ಸೆಪ್ಟಲ್ಲೇ ಬರೋದ್ರಿಂದ ಟೂ ಅವರ್ಸ್ ಫೈವ್ ಮಿನಿಟ್ಸ್ ಏನೋ ಮೂವಿ ಬರುತ್ತೆ. ಇದರಲ್ಲಿ ತುಂಬ ಹೈಲೈಟ್ ಅಂದರೆ ಮ್ಯೂಸಿಕ್ಕು. ನಾಲ್ಕು ಹಾಡಿದೆ. ಶಶಾಂಕ್ ಶೇಷಗಿರಿ ಸಾಂಗ್ ಮಾಡಿದ್ದಾರೆ. ಬಿ ಜಿ ಎಮ್ನ ನಮ್ಮ ಸುಕುಮಾರ್ ಅಂತ ಹಿಂದೆ ನಮ್ಮ ಸಂಗೀತ ರಾಜ ಅಂತ ಇಲ್ಲಿ ಹೃದಯ ಸಮುದ್ರ ಕಲಕಿ ಆ ಸಾಂಗೆಲ್ಲ ಮಾಡಿದಂಥ ಆ ಮ್ಯೂಸಿಕ್ ಡೈರೆಕ್ಟರ್ ಮಗ ಅವರೇ ಬಿ ಜಿ ಎಮ್ ಮಾಡಿರೋದು. ನನ್ನ ಕೆರಿಯರ್ಗೆ one of the best B G M ಕೊಟ್ಟಿದ್ದಾರೆ. ಮತ್ತು ಇದರೊಳಗಡೆ ಈ ಪ್ರೊಡ್ಯೂಸರ್ಸ್ಗೆ ಎಲ್ಲೂ ತೊಂದರೆ ಆಗ್ದಂಗೆ ಇನ್ನೂ ಒಂದು ನಾಲ್ಕು ತಿಂಗಳು ಮುಂಚೆ ಬರಬೇಕಾಗಿತ್ತು, ಬಟ್ ಬರೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಡಿಲೇ ಆಯಿತು. ಬಟ್ ಇವಾಗ ಒಳ್ಳೆ ಟೈಮ್ಗೆ ಬಂದಿದೆ. ಆ್ಯಕ್ಚುಲಿ ನಾವು ಹರಿಯಲ್ಲೇ ಬರ್ತಾಯಿದ್ದೀವಿ, ಪ್ರಿವಿಲೇಜ್ ಸೆನ್ಸಾರ್ ಮಾಡಿಕೊಂಡು ಒಂದು ಸ್ವಲ್ಪ ಜಲ್ದಿನೇ ಬಂದ್ವಿ. ಯಾಕೆಂದರೆ ನಾವು ಟ್ವೆಂಟಿ ಫಸ್ಟ್ ಬರಬೇಕು ಅಂತ ಇದ್ವಿ, ಆ ಟ್ವೆಂಟಿ ಫಸ್ಟ್ಗೆ ಬೇರೆ ಪಿಕ್ಚರ್ ಶಿಫ್ಟ್ ಆಗಿದ್ದರಿಂದ ಪ್ರೀಪೋನ್ ಮಾಡ್ತೀವಿ. ನಾವೆಲ್ಲೂ ಒಂದು ಡೇಟ್ ಅಂತ ಹಾಕಿಲ್ಲ, ಯಾಕಂದರೆ ಇವಾಗ first opening of the picture ಒಂದು ನಾವೊಂದು ಮೂಲ ಕತೆ ಹೇಳ್ಬೇಕಾದ್ರೆ ಸುಮ್ಮನೆ ಅಲ್ಲಿ ಏಯ್ಟೀನ್ ಫಿಫ್ಟಿ ಸೆವೆನ್ ಅಂತ ಹಾಕಿರ್ತೀವಿ. ಹಾಗೆ ನಡ್ಕೊಂಬಂದಾಗ ಒಂದು hundred years two hundred years ಅಂತ ಬಂದಾಗ ಒಂದು ಎಲ್ಲೋ ಒಂದು ಕಡೆ ಹಿಂದಿನ ಕಾಲಘಟ್ಟದಲ್ಲೇ ನಡೆಯುವಂಥದ್ದು. ಅಂದರೆ ಪ್ರೆಸೆಂಟ್ ಸಿಚುವೇಷನಲ್ಲಿ ಇಲ್ಲದೇ ಇದ್ರೂ ಕೂಡ ಬಟ್ ಕೆಲವೊಂದು ಕಡೆ ಒಂದೊಂದು ಬಂದ್ಬಿಡುತ್ತೆ. ಇವಾಗ ಹೆಂಗೆ ಕಾಂತಾರ ಬಿಸ್ಲೆರಿ ಬಾಟ್ಲು ಕಾಣಿಸ್ತೋ ಆ ಥರ ಏನಾದ್ರು ಒಂದು ಕಾಣಿಸ್ಬೋದೇನೋ, ಬಟ್ ಆ ಕಾಲಕ್ಕೆ
ಮೊಬೈಲ್ ಮೊಬೈಲೆಲ್ಲ ಕಂಟ್ರೋಲ್ ಮಾಡುತ್ತಲ್ಲ.
ಹೌದು, ಅದೆಲ್ಲ ಬಂದೇ ಬಿಟ್ಟಿರುತ್ತೆ ಒಂದೊಂದು ಕಡೆ, ಎಲ್ಲೆಲ್ಲೋ ಒಂದೊಂದು ಕಡೆ ಇರುತ್ತೆ.
ಹ್ಞೂ.
ಈ ಪರ್ಫಾರ್ಮೆನ್ಸ್ ವೈಸ್ ಅಂದಾಗ ಈಗ ನನಗೆ ಗೊತ್ತಿಲ್ಲದೆ ಇರೋದು ಒಂದು ಮಾಡಬೇಕು ಅಲ್ಲಿ. ಈಗ ಮುದ್ರೆಗಳು ಆ ಥರದ್ದೆಲ್ಲ ಮಾಡಬೇಕು.
ಹ್ಮ್ ಹ್ಮ್
ಅದು ಒಬ್ಬ ಮಂತ್ರವಾದಿ ಮಾಡುವಂಥದ್ದು ನನಗೂ ಗೊತ್ತಿಲ್ಲ. ನಾನು ಎಷ್ಟು ವಿಕಿಪೀಡಿಯಾ ನೋಡೋ ಅಥವಾ ಯಾವುದೋ ಯೂಟ್ಯೂಬ್ ನೋಡೋ ಎಷ್ಟೆಷ್ಟು ಟ್ರೈ ಮಾಡೋಕ್ಕಾಗುತ್ತೋ ಅಷ್ಟನ್ನು ಒಂದು ತಿಳ್ಕೊಂಡು ಮಾಡಿದ್ದೀನಿ.
ಹ್ಮ್
ಆ ಮಂತ್ರ ಪಠಣೆಯಲ್ಲಿ ಆ್ಯಕ್ಚುಲಾಗಿ ನಾನು ಒಂದು ಸ್ವಲ್ಪ ಅದನ್ನು ಬಯಾಟ್ ಮಾಡೋಂಥ ಪರಿಸ್ಥಿತಿ ಬಂತು. ಯಾಕಂದರೆ ಈ ಅಘೋರ ಸುದರ್ಶನ ಈ ಅದನ್ನೆಲ್ಲ ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಅದು.
ಹ್ಮ್
ಸೊ ಅದನ್ನು ಎಲ್ಲ ನಾನು ಒಂಚೂರು ಬೈಹಾರ್ಟ್ ಮಾಡಿಕೊಂಡು ಅದು ಒಂದು ಸ್ವಲ್ಪ ಕಂಠಪಾಠ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ, ಬಟ್ ಆದ್ರೂ ಮಾಡಿಕೊಂಡು ಮಾಡಿದ್ದೀನಿ.
ಹ್ಮ್.
ಕಂಟೆಂಟ್ ಡ್ರಿವನ್ ಪಿಕ್ಚರ್ಸು ನಾನಾ ಥರದ ಕ್ಯಾರೆಕ್ಟರ್ಸ್ ಬರ್ತಾಯಿದೆ. ನನಗೆ ಒಂದು ವಜ್ರಮುನಿಯವ್ರ ಥರ ಮಾಡುವಂಥ ಒಂದು ಪಾತ್ರ ಬಂತು ಅಂದರೆ, ಮತ್ತು ಇವಾಗ ಕೋಣಾಲಿ ಇನ್ನೊಂದು ಥರ ಪಾತ್ರ ಬರ್ತಾಯಿದೆ. ನೆಕ್ಸ್ಟು ಒಂದು ಮಂಗಳೂರು ಬೇಸ್ಡು ಕರಾವಳಿ ಭಾಗದಲ್ಲಿ ಅವರ ಸ್ಲ್ಯಾಂಗ್ ಯೂಸ್ ಮಾಡ್ಕೊಂಡು ಮಾತಾಡೋವಂಥ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಬರ್ತಾಯಿದೆ. ಮತ್ತು ರೋಲೆಕ್ಸ್ ಒಳಗಡೆ ಎಂಟೈರ್ ಬಿಲ್ಡಿಂಗಲ್ಲಿ ಒಬ್ಬನೇ ಇರ್ತಾನೆ, ಕೋಮಲ್ ಒಂಥರ ಇರುತ್ತೆ. ಅದರಲ್ಲಿ ಒಬ್ಬನೇ ಹೆಂಗೆ ಟೂ ಅವರ್ಸ್ ಆಡಿಯನ್ಸ್ನ ಹಿಡಿದಿಟ್ಕೋಬೋದು ಅನ್ನೋದು ಒಂದು ಚಾಲೆಂಜ್ ಇರುತ್ತೆ. ಮತ್ತು ಒಂದು ಡೈವರ್ಸ್ ಲಾಯರ್ದು ಒಂದು ಕತೆ ಮಾಡ್ತಾಯಿದ್ದೀನಿ. ಅದರೊಳಗಡೆ ಈ ಡೈವರ್ಸ್ ಲಾಯರ್ಸ್ಗಳಿಗೆ ಈಸಿ ಡೈವರ್ಸ್ ಮಾಡಿಸೋದು, ಬಟ್ ಆದರೆ ಅವ್ರ ಅವ್ರ ಲೈಫಲ್ಲಿ ಆ ಥರ ಒಂದು ಪರಿಸ್ಥಿತಿ ಬಂದಾಗ ಹೇಗೆ ಫೇಸ್ ಮಾಡ್ತಾರೆ. ಸೊ ಇದೆಲ್ಲ ಏನಂತಂದರೆ ಡಿಫ್ರೆಂಟ್ ಕಂಟೆಂಟ್ಸು ನನಗೆ ಕೊಡೋ ಅಂಥ ಒಂದು ಮನಸ್ಸು ಮಾಡ್ತಾಯಿದ್ದಾರೆ ಎಲ್ಲರೂ. ಎಲ್ಲರಿಗೂ ಧೈರ್ಯ ಇದೆ ಅದು ಕೊಡಬೇಕು ಕೋಮಲ್ಗೆ ಅಂತ. ಸೊ ಆ ಥರ ಮಾಡ್ತಾಯಿದ್ದೀವಿ. ಒಂದು ಒಂದು ಫ್ಯಾಂಟಸಿ ಪಿಕ್ಚರು ಒಂದು ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ವಾರೆವಾ ಟೂ ಅಂತ. ಅದು ಕೂಡ ಒಂದು, ಅದು ವಾರೆವಾಲಿ ಹೆಂಗಸರು ಮಾತಾಡೋದೆಲ್ಲ ಕೇಳಿಸುತ್ತೆ. ಇವಾಗ ಇಲ್ಲಿ ಎಲ್ಲ ಪ್ರಾಣಿಗಳು ಮಾತಾಡೋದೆಲ್ಲ ಕೇಳ್ಸೋಕ್ಕೆ ಶುರು ಆಗುತ್ತೆ. ಒಂದು ಸ್ವಲ್ಪ ಹಾಲಿವುಡಲ್ಲಿ ಆಲ್ರೆಡಿ ಬಂದಿದೆ ಡಾಕ್ಟರ್ do little ಅಂತ, ಆ ಥರದ್ದು ಒಂದು ಪ್ಯಾಟ್ರನ್.
ಅವರೇ.
ಇಲ್ಲೇನಂತಂದರೆ ನಮ್ಮ ಒಂದು ಒಂದು ರೀಚ್ ಆಗ್ತಾ ಇರೋದು ರಾಂಗ್ ಆಗಿದೆ. ಫಾರ್ ಎಕ್ಸಾಂಪಲ್ಲು, ನಮ್ಮ ಅಣ್ಣಂಗೆ ಲಾಸ್ಟ್ ಟೈಮು ಅವ್ರ ಸೆಷನಲ್ಲಿ ಅವ್ರು I N ಬಿಯಲ್ಲಿ ಇದ್ದಾಗ ನಾನು ಅವರಿಗೆ ಒಂದು ಟೋಟಲ್ ಪಾಯಿಂಟ್ಸ್ ಬರ್ಕೊಟ್ಟಿದ್ದೆ. ಈಗ ವಾಟ್ಸಪ್ಪಲ್ಲಿ ಫಿಲಮ್ನ ಫಾರ್ವರ್ಡ್ ಮಾಡೋಕ್ಕಾಗಲ್ಲ, ಬಟ್ ಟೆಲಿಗ್ರಾಮಲ್ಲಿ ಫಿಲಮ್ ಫಾಲೋ ಫಾರ್ವರ್ಡ್ ಮಾಡ್ಬೋದು. ಆ ಟೆಲಿಗ್ರಾಮಲ್ಲೇ ಸ್ಪೇಸ್ನ ಕಟ್ ಮಾಡಿಬಿಡ್ಬೇಕು. ಅಂದರೆ ಆ ಆಪ್ಷನ್ಸೇ ಕಟ್ ಮಾಡ್ತು ಅಂದಾಗ ಅವ್ರು ಬೇಕಾದ್ರೆ ಹಾಕೋಬೇಕು ಅಂದಾಗ ಹತ್ತತ್ತು ನಿಮಿಷದ ಹಾಕೋಬೋದು.
ಕಟ್ ಮಾಡು. ಹ್ಮ್. ಹ್ಮ್.
ಹಂಗೂ ಮಾಡಲೇಬೇಕು, ನಾವು ಮಾಡೇ ಮಾಡ್ತೀವಿ ಅಂದಾಗ. ಈಗ ಫಾರ್ ಎಕ್ಸಾಂಪಲ್ ಜೈಲರ್ ಕೂಲಿ ಪಿಕ್ಚರ್ನ ಎಂಟೈರ್ ಟ್ವೆಂಟಿ ಒನ್ ವೆಬ್ಸೈಟ್ಸ್ ಮೇಲೂ ಸ್ಟೇ ತಂದರು.
ಹ್ಮ್.
ಏನಕ್ಕೆ ಅಂದರೆ ಎಲ್ಲೇ ಹೋಸ್ಟ್ ಮಾಡಿದ್ರು ಅದಕ್ಕೆ ನೀವು ಜವಾಬ್ದಾರರು ಅಂತ. ಸೊ ಹೋಸ್ಟರ್ಸೇ ಇಲ್ಲ ಅಂತಂದಾಗ ನಾವು ಮೂವೀಸ್ನ ಎಲ್ಲೂ ಪ್ಲೇಸೇ ಮಾಡೋದಕ್ಕಾಗಲ್ಲ. ಸೊ ಈ ಥರದ್ದು ಒಂದು ಇವಾಗ ನಾವು ಆ್ಯಂಟಿ ಪೈರಸಿಗೆ ಐಪ್ಲೆಕ್ಸ್ ಜೊತೆ ಟೈಅಪ್ ಮಾಡಿದ್ದೀನಿ, ನಾನೆಲ್ಲ ಪಿಕ್ಚರು ಮಾಡಿದ್ದೀನಿ.
ಹ್ಮ್.
ನಂದು ಯಾವುದೋ ಪಿಕ್ಚರ್ ಇವತ್ತು ಎಲ್ಲೂ ಬರ್ದಂಗೆ ಇರೋದಕ್ಕೆ ಕಾರಣ ಅವರೇನೆ. ಏನಕ್ಕೆ ಅಂದರೆ ಅವ್ರು ಎಲ್ಲೋದ್ರೂ ಡೆಲೀಟ್ ಮಾಡ್ತಾರೆ. ಸೊ ಇವಾಗ ಎಲ್ಲ ಕುನ್ನಿನ ಡಿಸ್ಟರ್ಬ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಒಂದು ಹಾಕ್ತಾನೇ ಇದ್ದಾರೆ. ಅದು ಹಾಕಿದ್ದೊಂದು ಫೈವ್ ಅವರ್ಸ್ ಸಿಕ್ಸ್ ಅವರ್ಸ್ಗೆ ಇಪ್ಪತ್ತು ಸಾವಿರ ಐವತ್ತು ಸಾವಿರ ಜನ ನೋಡೇ ಬಿಡ್ತಾರೆ.
ಹ್ಮ್.
ಅದು ನನಗೇನು ಹೆಲ್ಪ್ ಆಗಲ್ಲ. ಅವರೆಲ್ಲ ಯಾವ ಥರ ಮಾಡ್ತಾರೆ ಅಂದರೆ ಇಪ್ಪತ್ತು ಸಬ್ಸ್ಕ್ರಿಪ್ಷನ್ನು, ಹತ್ತು ಸಬ್ಸ್ಕ್ರಿಪ್ಷನ್, ಯಾಕೆಂದರೆ ಚಾನಲ್ ಔಟ್ ಕೊಟ್ಬಿಡ್ತಾರೆ, ಅವ್ರು ಡೆಲೀಟೇ ಆಗೋಗುತ್ತೆ ಚಾನಲ್.
ಹ್ಮ್. ಹೌದು.
ಸೊ ಇಪ್ಪತ್ತು ಮೂವತ್ತು ಜನ ಸಬ್ಸ್ಕ್ರಿಪ್ಷನ್ ಅವರೇ ಮಾಡ್ಕೊಂಡಿರ್ತಾರೆ. ಬಟ್ ಅದ್ರ ಉದ್ದೇಶ ಏನು ಅಂತಂದರೆ ಡಿಸ್ಟರ್ಬ್ ಮಾಡೋವಂಥ ಉದ್ದೇಶ. ಅದು ನಮ್ಮಲ್ಲೂ ಇರ್ತಾರೋ ಅಥವಾ ಯಾರು ಈ ಕನ್ನಡ ಸಿನಿಮಾ ವಿರೋಧ ಮಾಡೋ ಅಂಥವ್ರೇ ಇರ್ತಾರೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಮೂವೀಸ್ನೂ ಹಾಕ್ತಾ ಇರ್ತಾರೆ. ಈಗ ಐಪ್ಲೆಕ್ಸ್ ಅವ್ರ ಹತ್ರ ನಾವು ಪ್ರತಿಯೊಬ್ಬರ ಹತ್ರನೂ ನಮ್ಮ ಪಿಕ್ಚರ್ದು ಫಾರ್ಮ್ಯಾಟ್ ಮಾಡ್ತಾ ಇದ್ದೀವಿ. ಅಮೆಜಾನ್ನಲ್ಲಿ ಪೇಪರ್ ವ್ಯೂ ಹಾಕಿ ಅಂತ ಅಂತಾರೆ. ಈಗ ಫಸ್ಟ್ ಡೇ ಹಾಕಿದ ತಕ್ಷಣ ಸಾಯಂಕಾಲ ಡೌನ್ಲೋಡ್ ಆಗಿರುತ್ತೆ. ಸೊ ಅಮೆಝಾನ್ ಒಳಗಡೆ ಹತ್ತು ಸಾವಿರ ಜನ ನೋಡ್ತಾರೆ, ಒಂಬತ್ತು ಲಕ್ಷ ಜನ ಡೌನ್ಲೋಡ್ ಮಾಡಿ ಇಲ್ಲಿ ಫ್ರೀಯಾಗಿ ಟೆಲಿಗ್ರಾಮಲ್ಲಿ ನೋಡಿರ್ತಾರೆ.
ಹ್ಮ್. ಬೇರೆ ಕಡೆ ನೋಡ್ತಾರೆ.
ಇವ್ರು ಕೊಡೋದು ನಮ್ಗೆ ಒಂದೇ ಲಕ್ಷಕ್ಕೆ ಪೇಮೆಂಟ್, ನಿಮ್ದು ಎಷ್ಟು ಬಂದಿದೆ ಅಷ್ಟು ತೊಗೊಂಡೋಗಿ ಅಂತಾರೆ.
ಹ್ಮ್.
ಆ್ಯಕ್ಚುಲಾಗಿ ಇದು ಅವ್ರ ಡ್ಯೂಟಿ. ಈಗ ನಾನು ನಿಮ್ಮ ಮನೆಗೆ ಏನೋ ಒಂದು ವಸ್ತು ಇಟ್ಬಿಟ್ಟು ಹೋಗಿರ್ತೀನಿ ಅಂದರೆ, ಕಳ್ತನ ಆಯಿತು ಅಂತಂದರೆ ಅದನ್ನ ನೀವು ಜವಾಬ್ದಾರಿ ಇರ್ತೀರ.
ಜವಾಬ್ದಾರಿ.
ಅದನ್ನು ಯಾರು ಕೇಳೋರೇ ಇಲ್ಲ. ಅದನ್ನು ರೇಸ್ ಮಾಡಿ ಕ್ವೆಶನ್ನ. ಇಂಥದ್ದೊಂದು ಮಾಡಿದ್ರೆ ನೀವು ಪೇಪರ್ ವ್ಯೂ ಆಯಿತು, ಪೇಪರ್ ವ್ಯೂವೇ ಕೊಡಿ. ಈಗ ನಮಗೆ ಹತ್ತು ಲಕ್ಷ ಜನ ನೋಡಿದ್ರು ಅಂದರೆ ಅವ್ರು ಕೊಡೋ ಮೂರು ರೂಪಾಯಿ ನಮಗೆ ಮೂರು ಕೋಟಿ ಆಗುತ್ತೆ, ಸಾಕದು ನಮಗೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಇಲ್ಲಿ ಏನಾಗುತ್ತೆ, ಅಲ್ಲಿ ನೋಡೋದು ಹತ್ತು ಸಾವಿರ ಜನ, ಡೌನ್ಲೋಡ್ ಆಗೋದು ಒಂಬತ್ತು ಲಕ್ಷ ಜನ ಅಂದಾಗ ನಮಗೆಲ್ಲರಿಗೂ ಸಮಸ್ಯೆ ಆಗುತ್ತೆ. ಇದು ಸ್ಮಾಲ್ ಬಡ್ಜೆಟ್ ಪಿಕ್ಚರ್ಸಿಗೆ ತುಂಬ ಇದು ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿದ್ರೇ ಸ್ಮಾಲ್ ಬಡ್ಜೆಟ್ ಪಿಕ್ಚರ್ಸಲ್ಲಿ ನಾವು ಸ್ಟ್ಯಾಂಡ್ ಆಗೋಕ್ಕಾಗುತ್ತೆ.
ಹ್ಮ್. ಹ್ಮ್.
ಇಲ್ಲಾಂದರೆ ದೊಡ್ಡ ಬಡ್ಜೆಟ್ಟು ಅವ್ರು ಏನು ಮಾಡ್ತಾರೆ, ತ್ರೀ ತ್ರೀ ಡೇಸಲ್ಲಿ ಎಳೆದು ಬಿಸಾಕ್ಬಿಡ್ತಾರೆ. ಅವ್ರಿಗೆ ಪಿಕ್ಚರ್ ಚೆನ್ನಾಗಿರಲಿ ಚೆನ್ನಾಗಿಲ್ದಿರಲಿ ಅದೊಂದು ವಾರ ಆದಮೇಲೆ ಕತೆ ಅದು.
ಹೋಗ್ತಾ ಇರುತ್ತೆ.
ಈ ಈ ಇದ್ರೊಳಗೆ ಎಳೆದು ಬಿಡ್ತಾರೆ. ಮತ್ತು ಇವಾಗೆಲ್ಲ ಆ ಥರ ಒಂದು ಫಾರ್ಮ್ಯಾಟ್ ಇದ್ದಾಗ ನಮ್ಮಂಥವ್ರು ಸ್ಟ್ರಗ್ಲಿಂಗ್ ಮಾಡೋಕ್ಕಾದ್ರೆ ನಮಗೆ ಸಪೋರ್ಟ್ ಮಾಡೋರು ಬೇಕೇ.
ಹ್ಮ್. ಹ್ಮ್.
ನನ್ನ ಕರಗಸದಿಂದ ಹಿಡಿದು ಕೋಣವರೆಗೂ ಪ್ರತಿಯೊಂದರಲ್ಲೂ ನಾನು ಅದು ಸಕ್ಸಸ್ ಆಗಿದೆಯೋ ಫೇಲ್ಯೂರ್ ಆಗಿದೆಯೋ ಗೊತ್ತಿಲ್ಲ, ಪ್ರತಿಯೊಂದೂ ಬೇರೆ ಅಟೆಂಪ್ಟೇ ಮಾಡ್ತಾ ಇರೋದು. ಈಗ ಫಾರ್ ಎಕ್ಸಾಂಪಲ್ಲು ನಾನು ವಾರೇವಾ ಆಗಲಿ, ಕರೋಡ್ಪತಿ ಆಗಲಿ, ಕಳ್ಮಂಜ ಆಗಲಿ, ಚಮಕಾಯಿಸಿ ಚಿಂದಿ ಉಡಾಯಿಸಿ, ನೀವು ಯಾವುದೇ ಮರ್ಯಾದೆ ರಾಮಣ್ಣ ಯಾವುದೇ ಆಗಲಿ, ಅದು ಅದು ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರೋಂಥ ಪಿಕ್ಚರ್ಸೇ ನಾನು ಟ್ರೈ ಮಾಡೋದು. ಒಂದೇ ಥರ ನಾನು ಕ್ಯಾರೆಕ್ಟರ್ಸು ಮಾಡಿದ್ದೀನಿ ಅಂದರೆ ಒಂದು ಸ್ವಲ್ಪ ಕಳ್ಳನ ರೋಲ್ ಒಂದು ಮೂರು ನಾಲ್ಕು ಪಿಕ್ಚರ್ ಜಾಸ್ತಿ ಮಾಡಿರ್ಬೋದು.
ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಬೇರೆ ಡಿಫ್ರೆಂಟ್ ಡಿಫ್ರೆಂಟೇ ಟ್ರೈ ಮಾಡಿ. ಈಗ ಒಂದು ಸೀರಿಯಸ್ ಥೀಮ್ ಹೇಳ್ಬೇಕಾದ್ರೆ ಎಲ್ಲ ಕಾಮಿಡಿಲೇ ಹೇಳ್ತಾ ಇದ್ದರೆ ಆ ಕಾಮಿಡಿ ಬಂದು ಬರೀ ಯೂಟ್ಯೂಬ್ ಕಂಟೆಂಟ್ ಆಗುತ್ತೆ ಅಷ್ಟೇ, ಇಲ್ಲ ರೀಲ್ಸ್ ಕಂಟೆಂಟ್ ಆಗುತ್ತೆ. ನಾವು ಒಂದು ಕಥೆಗೆ ಎಲ್ಲ ಲಿಂಕ್ ಮಾಡಬೇಕು ಅಂದಾಗ ಒಂದೊಂದು ಭಾಗದಲ್ಲಿ ಅದು ಎಲ್ಲೆಲ್ಲಿ ಇರಬೇಕು ಅಲ್ಲಿರುತ್ತೆ, ಎಲ್ಲೆಲ್ಲಿ ಜಾಸ್ತಿ ಆಗಬೇಕು. ಯಾಕಂದರೆ ಬರೀ ಕಾಮಿಡಿನೇ ಮಾಡಬೇಕು ಅಂದರೆ ಈಗ ಇನ್ಸ್ಟಾಗ್ರಾಮಲ್ಲೆಲ್ಲ ಜೋಕ್ಸ್ನೇ ತೊಗೊಂಡು ಗಂಡ ಹೆಂಡತಿ, ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡು ಅವರವರೇ ಮಾಡ್ತಾ ಇರ್ತಾರೆ, ಅದು ಕಾಮಿಡಿ ಆಗುತ್ತೆ. ಅದು ಬರೀ ನಾವು ಆ ಥರನೇ ಮಾಡೋದಕ್ಕೆ ಸಿನಿಮಾ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಎಲ್ಲ ಎಲಿಮೆಂಟ್ಸ್ ಇಡಬೇಕು, ಎಮೋಷನ್ಸ್ ಇಡಬೇಕು, ಒಂದು ಸ್ವಲ್ಪ ಸೆಂಟಿಮೆಂಟ್ ಇರಬೇಕು, ಕಾಮಿಡಿ ಇರಬೇಕು, ಒಂಚೂರು ಭಯ ಇರಬೇಕು. ಇದೆಲ್ಲನೂ ಎಷ್ಟೆಷ್ಟು ನಮ್ಮ ಕೈಲಿ ನಮಗೆ ಯೋಚನೆ ಶಕ್ತಿ ಇದೆಯೋ ಸ್ಕ್ರೀನ್ ಪ್ಲೇ ಮಾಡೋದ್ರಲ್ಲಿ ಅಷ್ಟರಲ್ಲಿ ಮಾಡಿ ಇಟ್ಟಿದ್ವಿ.
ಮೊದಲಿಂದನೂ ಅಂದರೆ ಈ ಸಿನಿಮಾ ನಾವು ಶುರು ಮಾಡಿದ್ವಿ ಅಂದಾಗಿಂದನೂ ನನಗಿರುವಂತಹ ಪ್ಲಸ್ಸೇನೆ ಕೋಮಲ್ ಸರ್. ಯಾಕಂದರೆ ಒಂದು ಫಸ್ಟು ಅಟ್ ಫಸ್ಟ್ ನಾವು ನೋಡೋಕ್ಕಾಗೋದೇನೆ ಆರ್ಟಿಸ್ಟಾಗಿ ಒಬ್ಬ ಹೀರೋ ಅಂತ ಬಂದಾಗ ಸರು ನನಗೆ ಇಂಥದ್ದು ಬೇಕು, ನನಗೆ ಈ ಜಾಗದಲ್ಲಿ ಹಿಂಗಿರಬೇಕು, ಅಥವಾ ನನ್ನ ಜೊತೆ ಇಷ್ಟು ಜನ ಬರ್ತಾರೆ, ಇಂಥದ್ದು ಯಾವುದೂ ಇಲ್ಲದೆ ಅಷ್ಟು ಸರಳತೆಯಿಂದ ಇದ್ದಿದ್ದು ನೋಡೇನೆ ಅರ್ಧ ನಾವು ಫ್ಲ್ಯಾಟ್ ಆಗಿಬಿಟ್ಟಿದ್ದೀವಿ. ಅಂದರೆ ಎನಿ ಪ್ರೊಡ್ಯೂಸರ್ಗೆ ಆ ಥರದ್ದೊಬ್ಬ ಹೀರೋ ಸಿಕ್ಕಾಗ they will be very glad and ಅವ್ರು ಉದ್ಧಾರ ಆಗೋ ಲಕ್ಷಣ ಕಾಣಿಸುತ್ತೆ. ಅದ್ರ ಜೊತೆಗೆ ಆ್ಯಕ್ಟಿಂಗ್ ಮಾತ್ರ ಅಲ್ಲ, ಅಂದರೆ ಇವಾಗ ಆ್ಯಕ್ಟಿಂಗ್ ಆಯಿತು ನನ್ನ ಕೆಲಸ ಮುಗೀತು ಅನ್ನೋ ರೀತಿ ಅಲ್ಲದೆ ಪ್ರತಿಯೊಂದು ಹೆಜ್ಜೆನಲ್ಲೂ ಅವ್ರು ನಮ್ಮ ಜೊತೆ ನಿಂತು, ಯಾಕಂದರೆ ನಮಗೆ ಗೊತ್ತಿಲ್ಲ ಅನ್ನೋದು ಫಸ್ಟ್ ಪಾಯಿಂಟ್ ಆಯಿತು ಅಂತಂದರೆ ಅದನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಗೊತ್ತಿರುವಂಥ ಒಂದಷ್ಟು ವಿಷಯಗಳನ್ನು, ಕಾಂಟ್ಯಾಕ್ಟ್ಸನ್ನು ಯೂಸ್ ಮಾಡಿ ನಮಗೆ ಪ್ರತಿಯೊಂದು ಹೆಜ್ಜೆನಲ್ಲೂ ನಮ್ಗೆ ಎಲ್ಲೆಲ್ಲಿ ಸಹಾಯ ಮಾಡ್ಬೇಕು ಅಲ್ಲೆಲ್ಲ ಸಹಾಯ ಮಾಡಿ ಕೆಲವೊಂದು ವಿಷಯಗಳು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನು ಅಪ್ರಿಷಿಯೇಟ್ ಮಾಡಿದಾಗ ನಮಗೆ ಆ್ಯಸ್ ಅ ಟೀಮ್ ಆಲ್ಸೋ ತುಂಬ ಖುಷಿ ಇದೆ. ದುಡ್ಡಿನ ವಿಚಾರ ಬಂದಾಗ್ಲೂ ತುಂಬ ಖುಷಿ ಇದೆ. ಆ್ಯಂಡ್ ಆಡಿಯೋ ಆಬ್ವಿಯಸ್ಲಿ ಸರಿ ತೊಗೊಂಡಿರೋದ್ರಿಂದ ಅದು ಇನ್ನೂ ಒಂದು ಪ್ಲಸ್ ಆಗಿದೆ. So every single thing is a plus. So plus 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 ಆಗ್ತಾನೆ ಹೋಗಿದೆ ನಮಗೆ ಕೋಮಲ್ ಸರಿಂದ. So we are very glad. ನಮ್ಮ ಪುಣ್ಯ ನಮಗೆ ಕೋಮಲ್ ಸರ್ ಥರದ ಒಬ್ಬ ಹೀರೋ ಸಿಕ್ಕಿರೋವಂಥದ್ದು. ಆ್ಯಂಡ್ ಇವ್ರ ಥರದ ಹೀರೋ ಯಾವುದೇ ಪ್ರೊಡ್ಯೂಸರ್ಗೆ ಸಿಕ್ಕಿದ್ರೂ ಅಲ್ಲಿ ಪ್ರೊಡ್ಯೂಸರ್ ಎಕ್ಸ್ಟ್ರಾ ಬೆಳೆಯುವಂತಹ ಹೆಚ್ಚು ಲಕ್ಷಣಗಳು ಕಾಣುತ್ತೆ. ಇಂಥ ಕಾರ್ ಬೇಕು, ಬೈಕ್ ಬೇಕು, ನಾನು ಯಾವತ್ತೂ ನಮ್ಮ ತಂದೆಗೇನೆ ಹಠ ಮಾಡ್ದವಳಲ್ಲ. ಸೊ ನಾನು ಯಾವ ಪ್ರೊಡ್ಯೂಸರ್ಗೂ ನಂಗೆ ಇಂಥದ್ದು ಬೇಕು ಅಂತ ಕೇಳಿಲ್ಲ. ಪೇಮೆಂಟ್ ವಿಚಾರ ಅಂತ ಬಂದಾಗ ಆರ್ಟಿಸ್ಟಾಗಿ ನನಗೆ ಎಷ್ಟು ಬೇಕಿತ್ತು ಒಂದು ಮಿನಿಮಮ್ ಅನ್ನೋದನ್ನ ನಾನು ತೊಗೊಂಡಿದ್ದೀನಿ. ಜಾಸ್ತಿ ಕೊಟ್ಟವ್ರ ಹತ್ರ ತೊಗೊಂಡಿದ್ದೀನಿ, ಇಲ್ಲ ಅಂತಲ್ಲ, ಬಟ್ ನಮ್ಮ ಕೈಯಲ್ಲಿ ಆಗಲ್ಲ ನನಗೆ ಮಾಡ್ಕೊಡಿ ಅಂದವ್ರಿಗೂ ನಾನು ಮಾಡ್ಕೊಟ್ಟಿದ್ದೀನಿ. ಸೊ ನಾನು ಯಾವತ್ತೂ ಪ್ರೊಡ್ಯೂಸರ್ಗೆ ತೊಂದರೆ ಕೊಟ್ಟಂಥ ಆರ್ಟಿಸ್ಟ್ ಅಲ್ವೇ ಅಲ್ಲ. ಸೊ ಹಾಗಾಗಿ ನನ್ನನ್ನು ಜನ ನೋಡ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ನಾನು ಆರಾಮಾಗಿ ನಮ್ಮ ಸೆಟ್ಟಲ್ಲಿ ನಾನು ನೋಡ್ಕೊಂಡಿದ್ದೀನಿ ಅಂತ ಅನಿಸುತ್ತೆ ನನಗೆ. ಕೆಲವೊಂದು ವಿಚಾರ ಅಂದರೆ ನನಗೆ ಗೊತ್ತಿಲ್ಲದೆ, ಅಂದರೆ ಯಾರಿಗೋ ಏನೋ ಒಂದು ಬೇಕಾಗಿರುತ್ತೆ, ನನ್ನ ಗಮನಕ್ಕೆ ಅದು ಬಂದಿರಲ್ಲ, ಅಥವಾ ಅವ್ರು ನನ್ನ ಹತ್ರ ಹೇಳಿರಲ್ಲ, ನಾನೇ ಅರ್ಥ ಮಾಡ್ಕೊಳ್ಳಿ ಅಂತ ಅಂದ್ಕೊಂಡಿರ್ತಾರಲ್ಲ, ಆ ಜಾಗದಲ್ಲಿ ಪ್ರಾಬಬ್ಲಿ ನಾನೊಂದು ಸ್ವಲ್ಪ ಫೇಲ್ ಆಗಿರ್ಬೋದು. ಯಾಕೆ ಅಂತಂದರೆ ಎಲ್ಲರ ಮನಸ್ಸನ್ನ ನಾವು ಓದೋಕ್ಕಾಗಲ್ಲ. ಏನಾದರೂ ಕೇಳಿದಾಗ ನನ್ನ ಕೈಯಲ್ಲಿ ಆಗುತ್ತಾ ಇಲ್ವಾ ಅಂತ ನಾನು ಹೇಳ್ಬೋದು, ಅಥವಾ ಹಂಡ್ರೆಡ್ ರುಪೀಸ್ ಅಂದಾಗ ಇಲ್ಲ ನನ್ನ ಕೈಯಲ್ಲಿ ಸಿಕ್ಸ್ಟಿ ರುಪೀಸ್ ಆಗುತ್ತೆ ಅಂತ ನಾನು ಹೇಳ್ಬೋದು. ಬಟ್ ನನ್ನ ಗಮನಕ್ಕೆ ಬರಲಿಲ್ಲ ಅಂತಂದಾಗ that is an absent place ಅಲ್ವಾ. ಸೊ ಆ ರೀತಿ ಯಾವುದಾದ್ರೂ ಬೈ ಮಿಸ್ಟೇಕ್ ಅಥವಾ ನನ್ನ ಗಮನಕ್ಕೆ ಬರದೇ ಆಗಿರ್ಬೋದು, ಬಿಟ್ಟರೆ ಗೊತ್ತಿದ್ದು ಇದು ಮಾಡಬಾರ್ದು ಅಂತ ನಾನು ಯಾವತ್ತೂ ಮಾಡಿಲ್ಲ.
ಮುಗಿದಾದ್ಮೇಲೆ ಆ ಜಾತ್ರೆದೆಲ್ಲ ಬಿಚ್ಚಕ್ಕೆ ಟೈಮ್ ಇರುತ್ತೆ, ಆ ಟೈಮಲ್ಲಿ ಶೂಟಿಂಗ್ ಕೊಡಿಸ್ತೀನಿ, ಅವ್ರಿಗೇನು ಕೊಡಬೇಡಿ, ಅವ್ರಿಗೆ ಅಭಿಮಾನ ಕೊಡ್ತಾರೆ.
ಇಲ್ಲಿ ಏನಾಯಿತು, ಬಾಟ ಲೆಕ್ಕ ಹಾಕ್ತಾರೆ, ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಮೇಲೆ, ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ಮೇಲೆ. ನಾನು ಅದಕ್ಕೆ ಅವ್ರಿಗೆ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ದೆ. ಈಗ ಅವರು ಏನು ಮಾಡಿದ್ರು, ಇಲ್ಲ ಸರ್ ಇಲ್ಲೇ ಮಾಡೋಣ, ಯಾರೂ ಒಪ್ಪಲಿಲ್ಲ ಅಲ್ಲಿ ಬರೋದಕ್ಕೆ, ಅಲ್ಲಿ ಹೋಗೋದಕ್ಕೆ. ಎಲ್ಲ ಫೆಸಿಲಿಟಿನೇ ನೋಡ್ತಾ ಇದ್ದರೆ ನಾವು ಕಂಟೆಂಟ್ ತೆಗಿಯೋಕ್ಕಾಗಲ್ಲ. ಇವಾಗ ನಾವು ಯಾವುದೋ ಒಂದು ಮೋಟ್ರ್ ಸೈಕಲ್ ಡೈರೀಸ್ ಅನ್ನೋ ಪಿಕ್ಚರ್ ಮಾಡಬೇಕು ಅಂತಂದಾಗ ಯಾವ ಎಲ್ಲೋ ಒಂದು ಕಡೆ ಲೇ ಲಡಾಖ್ ಹೋಗ್ಬೇಕು ಅಂದರೆ ಅಲ್ಲೆಲ್ಲ ಕ್ಯಾರವಾನು ಇದನ್ನೆಲ್ಲ ತೊಗೊಂಡು ಹೋಗಕ್ಕೆ. As a guerrilla cinema making ಮಾಡೋದು ಇಂಪಾರ್ಟೆಂಟ್. ಅದನ್ನ ಹೇಳಿದೆ, ಅವ್ರು ಮಾಡಲಿಲ್ಲ. ಅದಾದಮೇಲೆ ಅವ್ರಿಗೆ ಗೊತ್ತಾಯಿತು, ಇಲ್ಲೇ ಸೆಟ್ ಹಾಕ್ಸೋದು ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ನಲ್ವತ್ತು ಲಕ್ಷ ರೂಪಾಯಿ ಆಯಿತು. ಸೊ ಅದು ವೇಸ್ಟ್. ಅದು ನಾನು ಅಲ್ಲಿ ಅವ್ರಿಗೇನೆ ಒಂದು ಆ ಊರಿನವ್ರಿಗೆ ಐದು ಲಕ್ಷ ಕೊಟ್ಬಿಟ್ಟಿದ್ದಾರೆ ಒಟ್ಟಿಗೆ, ಬೇಕಾದ್ರೆ ಊಟನೂ ಅವರೇ ಹಾಕ್ತಿದ್ದಾರೆ, ಅಷ್ಟು ಖುಷಿ ಪಟ್ಟರು.
ದೇವಸ್ಥಾನಕ್ಕೆ ಡೊನೇಷನ್ ಕೊಟ್ಟಿದ್ರೆ ಸಾಕಿತ್ತು.
ಹಾಂ, ಈ ಸಲ ನಾನು ಅಲ್ಲಿ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮಾಡೋಕ್ಕಾರೆ ಈ ನವರಾತ್ರಿ ಟೈಮಲ್ಲಿ ನಾನು ಅಲ್ಲೇ ಸೆ ಇದ್ಬಿಟ್ಟೆ. ಪ್ರತಿದಿನ ಅವರ ಪ್ರೊಡ್ಯೂಸರ್ ಕರೀಲಿ ಬಿಡಲಿ, ನಾನು ಹೋಗ್ಬಿಟ್ಟು ದೇವಸ್ಥಾನದಲ್ಲೇ ಊಟ ಮಾಡ್ತಾಯಿದ್ದಿದ್ದೆ. ನಾನು ನಮ್ಮ ಬಸ್ರೂರಲ್ಲಿ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಊಟ ಮಾಡಿದೆ. ಆಮೇಲೆ ಇದರೊಳಗಡೆ ಕಮಲಶಿಲೆಯಲ್ಲಿ ಶೂಟಿಂಗ್ ಶಿಫ್ಟ್ ಆಗೋದ್ರೊಳಗಡೆ ಒಳ್ಳೊಳ್ಳೆ ಊಟ ಹಾಕೋರು. ಅವ್ರ ಪ್ರೊಡ್ಯೂಸರ್, ಸರ್ ನೀವು ಏನು ಸರ್ ಹಿಂಗೆ ಅಂದರು. ಅದೇ ಪ್ರಸಾದಕ್ಕೆ ಪ್ರಸಾದ ಆಯಿತು, ಒಳ್ಳೆ ಊಟಕ್ಕೆ ಊಟ ಆಯಿತು. ಸೊ ಆ ಥರದ್ದು ಒಂದೊಂದು ಕಾನ್ಸೆಪ್ಟನ್ನ ಒಬ್ಬೊಬ್ಬ ಪ್ರೊಡ್ಯೂಸರ್ಸಿಗೆ ಗೊತ್ತಾಗಲ್ಲ. ಅದು ಅವ್ರು ಏನೋ ಒಂದು ತುಂಬ ದೊಡ್ಡದಾಗಿ ಇರ್ತಾರೆ. ನಾವು ಫಸ್ಟೇ ಹೇಳ್ಬಿಡ್ಬೋದು, ನೋಡಪ್ಪ ನಾವು ಬಾಟ ಕೊಡಲ್ಲ, ಬರಂಗಿದ್ರೆ ಬಂದು, ಇಲ್ಲ ಅಂದರೆ ನಾವು ಯಾರನ್ನಾರು ಇಟ್ಕೊಂಡು ಮಾಡ್ತೀವಿ ಅಂದರೆ ಅದು ಮಾಡಲೇಬೋದು. ಬಟ್ ಹಂಗನ್ಬಿಟ್ಟು ಅದು ಏನಾಗುತ್ತೆ, ಟ್ರಾವೆಲಿಂಗು ಅದು ಎಲ್ಲ ಈ ಮಾಮೂಲಿ ಇಲ್ಲಿ ಸೆಟಪ್ ಅಲ್ಲಿ ಮಾಡೋಕ್ಕೋದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಆ ಥರದ್ದು ಒಂದೊಂದು ಕಡೆಗೆ ಅವರು ಮಿಸ್ಟೇಕ್ ಮಾಡಿದ್ದಾರೆ. ನಾನು ಹೇಳಿರೋದು ಎಲ್ಲೆಲ್ಲಿ ಹೇಳಿದ್ದೀನಿ ಅಲ್ಲಲ್ಲಿ ಉಳಿಸಿಲ್ಲ. ಕಷ್ಟ, ಯಾವುದೋ ಒಬ್ಬೊಬ್ರದ್ದು ಒಂದೊಂದು ಪಿಕ್ಚರ್ ನಡೀತಾ ಇರುತ್ತೆ. ಈಗ ನಮಗೆ ಬಿಟ್ಬಿಡ್ಬೇಕು, ಹೋಗಿ ಎಕ್ಸ್ಪ್ಲಾಯ್ಟ್ ಮಾಡಿ ನಾರ್ತ್ ಕರ್ನಾಟಕ ಅಂದಾಗ ನಿಮಗೆ ಈ ಪಿಕ್ಚರ್ ನೀವು ಅಲ್ಲೇ ನಾನೊಂದು ಒಂದೂವರೆ ಕೋಟಿ ಬಿಸ್ನೆಸ್ ಮಾಡಿ ತೋರಿಸಿರ್ತಾ ಇದ್ದೆ. ಯಾಕಂದರೆ ನಾನು ಇದಕ್ಕೆ ಎಕ್ಸಾಂಪಲ್ ಸಮೇತ ಹೇಳ್ತೀನಿ. ಗೋವಿಂದ ನಮಃ ನಾವು ಬಿಜಾಪುರಲ್ಲಿ ಮಾಡಿದ್ದಕ್ಕೆ ಆ ಸಾಂಗು ನಮಗೆ ಅದೇ ಚಿತ್ರಶ್ರೀ ಥಿಯೇಟ್ರಲ್ಲಿ ನಮಗೆ ಆಲ್ಮೋಸ್ಟ್ ಹದಿನೇಳು ಲಕ್ಷ ರೂಪಾಯಿ ಥಿಯೇಟರ್ ಕಲೆಕ್ಷನ್ ಮಾಡ್ತೀವಿ. ಅಂದರೆ ಆ ಊರಲ್ಲಿ ಅದು ಇನ್ನೂ ಕನೆಕ್ಟ್ ಆಗ್ತಾರೆ. ಬೆಂಗಳೂರಲ್ಲಿ ಮಾಡಿದ್ರೆ ಯಾರು ಮಾಡ್ತಾರೆ ಅನ್ನೋ ನೋಡ್ಕೊಂಡು ಹೋಗ್ತಾರೆ. ಆ ಥರ ಅಂದರೆ ಅಲ್ಲಿ ಅಭಿಮಾನ ಜಾಸ್ತಿ ಇರುತ್ತೆ ಅವ್ರಿಗೆ. ನಾವು ಅಲ್ಲೋಗಿ ಮಾಡಿದಾಗ ಜೂನಿಯರ್ ಆರ್ಟಿಸ್ಟ್ನ ಕರ್ಸೋದು ಬೇಡ, ಎಲ್ಲ ಬರ್ರಿ ಓಡ್ರಿ ಓಡ್ರಿ ಅಂತಂದ್ರೆ ಅವರು ಓಡೋಗ್ಬಿಡ್ತಾರೆ. ಅದನ್ನು ಮಾಡಬೇಕದು ಈ ಬಾಟಾಗೆ ಇದಕ್ಕೆ ಸಿಸ್ಟಮ್ಗೆ ಎದುರ್ಕೊಂಡು ಯಾರು ಆ ಕಡೆ ಹೋಗೋದೇ ಇಲ್ಲ. ಅದು ಏನಕ್ಕೆ ಅಂದರೆ ಇಲ್ಲಿ ವಿಲನ್ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸುಮಾರು ಜನಕ್ಕೆ ಕೇಳಿದೆ, ಯಾರು ಕೊಡಲಿಲ್ಲ ವಿಲನ್ಗಳನ್ನ. ಸೊ ಅಲ್ಲಿ ನನಗೊಂದು ಒಳ್ಳೆಯ ಅವಕಾಶ ಸಿಕ್ತು. ಸುಮ್ಮನೆ ಒದೆ ತಿಂದು ಓಡೋದು ವಿಲನ್ ಆದರೆ ನಾನು ಮಾಡ್ತಿರ್ಲಿಲ್ಲ. ಅದೊಂದು ತುಂಬ ಒಳ್ಳೆ ಪಿವಿಟಲ್ ರೋಲ್ ಆಗಿರೋದ್ರಿಂದ ಅದು ಮಾಡಿದೆ. ಬಟ್ ಅಲ್ಲಿ ಡಬ್ಬಾಗೋ ಅಷ್ಟು ಹೆಸರು ಬಂದಿಲ್ಲ. ಅದು ಇವಾಗ ಒಂದು ಎರಡು ಮೂರು ವೆಟ್ರಿಮಾರನ್ ಅಸೋಸಿಯೇಟ್ ಒಂದು ಬರ್ತಾಯಿದ್ದಾರೆ ಈಗ. ಈ ತರ್ಟಿ ಫಸ್ಟ್ ರಿಲೀಸ್ ಇರೋದ್ರಿಂದ ಇವಾಗ ಆಗಲ್ಲ ಅಂದರೆ ಅವರು ಒಂದು ಅವ್ರ ವೆಟ್ರಿಮಾರನ್ ಅಲ್ಲ, ಅವ್ರ ಅಸೋಸಿಯೇಟ್. ಸೊ ಅವ್ರದ್ದೊಂದು ಕತೆ ಕೇಳ್ತಾ ಇದ್ದಾರೆ. ಅದು ನನಗೇನಾದರೂ ಚಾಲೆಂಜಿಂಗ್ ಆಗಿ ವಿಲನ್ ಆಗಿ ಮಾಡೋವಂಥದ್ದಿತ್ತು ಅಂದರೆ ಮಾಡ್ತೀನಿ.
ಆ ಈ ಕೋಣ ಪಿಕ್ಚರು ತುಂಬ ರಿಲೇಟ್ ಆಗುತ್ತೆ. ಸೊ ಆಮೇಲೆ ಎಲ್ಲ ನೈಟ್ ಇಫೆಕ್ಟಲ್ಲೇ ಮಾಡಿರೋದ್ರಿಂದ ಅದು ಜಿಯೋಗ್ರಫಿ ಎಲ್ಲೂ ಎಸ್ಟಾಬ್ಲಿಷ್ ಆಗಲ್ಲ, ಯಾವ ಊರು ಏನು ಅಂತ ಅಂತ ಗೊತ್ತಾಗಲ್ಲ. ಅದೊಂದು ಬೋರ್ಡ್ ಒಂದು ಚೇಂಜ್ ಮಾಡಿದ್ರೆ ಅದು ಯಾವ ಊರು ಬೇಕಾದ್ರೆ ಆಗ್ಬೋದು. ಅದು ಮಲಯಾಳಮಲ್ಲೂ ಹೆಂಚಿನ ಮನೆಗಳಿದೆ, ಇಲ್ಲೂ ಹೆಂಚಿನ ಮನೆ ಇದೆ, ಆ ಥರ.
ಬೇರೆ ಎಲ್ಲ ಕಡೆ ಡಬ್ಬಿಂಗ್.
ಅದೇ ಡಬ್ಬಿಂಗಿಗೆ ಮುಂಚೆ ನಾವು ಎಲ್ಲ ಲ್ಯಾಂಗ್ವೇಜಸ್ಸು ಮಾಡಬೇಕು ಅಂತ ಅಂದ್ಕೊಂಡಾಗ ಏನೋ ಅದು ಬಡ್ಜೆಟ್ ಲೆಕ್ಕ ಹಾಕಿದಾಗ ಆ ಆರ್ಟಿಸ್ಟ್ ಎಲ್ಲ ಮಾಡಿದಾಗ ಸ್ವಲ್ಪ ಫಸ್ಟ್ ಟೈಮರ್ಸು ಬೇಡ ಅಂತ ನಾನೇ ಅಡ್ವೈಸ್ ಮಾಡಿದೆ. ಇದನ್ನೇ ಮಾಡೋಣ, ಇಲ್ಲೇ ಫಸ್ಟ್ ಕರೆಕ್ಟಾಗಿ ಮಾಡೋಣ, ಇದು ಇಷ್ಟ ಆಯಿತು ಅಂದರೆ ಎಲ್ಲಾದರೂ ಡಬ್ ಆಗುತ್ತೆ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.